ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನ ನಾವು ಈ ನಿನ್ನೆ ಓದಿದಂಥ ಅದೇ ಭಾಗದ ಇನ್ನೂ ಕೆಲವು ಪಾಠಗಳನ್ನ ನಾವು ಕಲಿಯಲಿಕ್ಕಿದ್ದೇವೆ. ಅದನ್ನು ನೋಡ್ಕೊಳ್ಳೋಣ. ಅಬ್ರಹಾಮನಿಗೆ ಆ ಟೈಮ್ನಲ್ಲಿ ದೇವರು ಅವನಿಗೆ ಆಕಾಶದ ನಕ್ಷತ್ರಗಳಷ್ಟು ನಿನ್ಗೆ ಸಂತತಿ ಕೊಡ್ತೀನಿ, ನೀನು ಹೋಗು ನೋಡು, ಆಕಾಶದ ಕಡೆ ನೋಡು ಅಂತ ಹೇಳಿದ್ರಲ್ಲ, ಒಬ್ಬ ಮಗನೂ ಇರಲಿಲ್ಲ. ಕೋಟಿಗಟ್ಟಲೆ ನಕ್ಷತ್ರವನ್ನ ಅವನು ಆ ಟೈಮ್ನಲ್ಲಿ ನೋಡ್ತಾನೆ, ದೇವರನ್ನ ನಂಬುತ್ತಾನೆ. ಆ ದೇವರನ್ನ ನಂಬ್ತಾನೆ ಎಂಬುದಕ್ಕೆ ಅರ್ಥ ಆಮೇನ್ ಎಂಬುದಾಗಿ, ಆಗಿ ಆಗಲಿ ಎಂಬುದಾಗಿ ಅರ್ಥ. ಈ ದಿನ ಅಬ್ರಹಾಮನಿಗೆ ದೈಹಿಕವಾದ ಆತ್ಮಿಕವಾದ ಮಕ್ಕಳಿದ್ದಾರೆ. ರೋಮ 10:17 ನಾವು ನೋಡೋದಾದ್ರೆ, ದೇವರು ನಮಗೆ ಏನಾದ್ರೂ ವಾಗ್ದಾನ ಮಾಡಿದಾಗ ಅದಕ್ಕೆ ಆಮೇನ್ ಅನ್ನೋದೇ ನಂಬಿಕೆ. ಇವತ್ತು ನೀವು ಆಮೇನ್ ಅನ್ರಿ. ದೇವರು ಹೇಳಿದಾರ, ಹೇ ಸ್ವಾಮಿ ನಂಬು, ದೀಕ್ಷಾ ಸ್ನಾನ ಒಂದು, ಪಾಪ ಕ್ಷಮಾಪಣೆಗಾಗಿ ನನ್ನ ನಂಬು ಎಂಬುದಾಗಿ ದೇವರು ಹೇಳ್ತಾ ಇದ್ದಾರಾ? ಅಥವಾ ದೇವರು ನಿನಗೆ ಸೇವೆಗೆ ಹೋಗು ಅಂತ ಹೇಳ್ತಾ ಇದ್ದಾರಾ? ಅಥವಾ ದೇವರು ನಿಮಗೆ ಸೇವೆಗಾಗಿ ನೀನೇನಾದ್ರೂ ಮಾಡು ಅಂತ ಹೇಳ್ತಾ ಇದ್ದಾರಾ? ನನಗೆ ಗೊತ್ತಿಲ್ಲ ದೇವರು ನಿಮ್ಗೆ ಏನು ಮಾಡು ಅಂತ ಹೇಳ್ತಾ ಇದ್ದಾರೆ. ನಂಬಿಕೆಯಿಂದ ನೀವು ಮುಂದೆ ಹೋಗೋದು ಬಹಳ ಪ್ರಾಮುಖ್ಯ. ಅನೇಕರು ಈ ದಿನ ನನಗೆ ದೇವರ ಮೇಲೆ ನಂಬಿಕೆ ಇದೆ ಎಂದು ಹೇಳ್ತಾರೆ. ದೇವರು ನನಗೆ ಮರ್ಸಿಡಿಸ್ ಬೆನ್ ಕಾರನ್ನು ಕೊಡ್ತಾರೆ, ಅದು ಕಪ್ಪು ಬಣ್ಣದ ಕಾರಾಗಿರುತ್ತಾರೆ ಎಂದೂ ಸಹ ಹೇಳ್ತಾರೆ. ಇದು ನಂಬಿಕೆಯಲ್ಲ, ಬದಲಾಗಿ ಊಹೆ ಅಷ್ಟೆ. ನಂಬಿಕೆ ಅಂದ್ರೆ ದೇವರು ಮಾತಾಡಿದ್ದನ್ನ ಮೊದಲು ಕೇಳಿಸಿಕೊಳ್ಳದೆ ನಂಬಿಕೆ. ದೇವರು ಮೊದಲು ನಮಗೆ ವಾಗ್ದಾನ ಕೊಡುವುದೇ ನಂಬಿಕೆ ಆಗಿದೆ. ನಾವು ಆಶಿಸುವುದು ನಂಬಿಕೆ ಅಲ್ಲ. ನಂಬಿಕೆ ಯಾವಾಗಲೂ ಆಸೆಯ ಮೇಲೆ ಆಧಾರವಾಗಿರದೆ ದೇವರ ವಾಕ್ಯದ ಮೇಲೆ ಆಧಾರವಾಗಿರ್ತದೆ. ನಮ್ಮ ಆಸೆ ಬಾಬಿಲೋನನ್ನ ಕಟ್ಟುವಂಥದ್ದಾಗಿದೆ, ಆದರೆ ದೇವರ ವಾಗ್ದಾನ ನಮ್ಮ ನಂಬಿಕೆ ಅಥವಾ ಯೆರೂಸಲೇಮನ್ನ ಕಟ್ಟುವಂಥದ್ದಾಗಿದೆ. ದೇವರು ನಮ್ಮೊಂದಿಗೆ ಮಾತಾಡಿದ ಮೇಲೆ ನಾವು ಯಾವಾಗಲೂ ಆಮೇನ್ ಅಂತ ಹೇಳುತ್ತಲೇ ಇರಬೇಕು. ಸರಿ ಪ್ರಿಯರೇ, ದೇವರು ಏನ್ ಮಾತಾಡಿದ್ದಾರೆ ನಿಮ್ಗೆ? ನಿಮ್ಮ ಮನೆ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ, ನಿಮ್ಮ ಫ್ಯೂಚರ್ ಬಗ್ಗೆ, ಅಥವಾ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು ಪ್ರೊಫೆಷನ್ ಬಗ್ಗೆ, ಅಥವಾ ಕೆಲವರು ಇನ್ನ ನಿಮಗೆ ವಯಸ್ಸು ಕರೆಕ್ಟ್ ಆಗಿದೆ, ನಿಮ್ಮ ಮದುವೆ ಕುರಿತು ದೇವರು ಏನ್ ಮಾತಾಡಿದ್ದಾರೆ, ಅದಕ್ಕೆ ಆಮೇನ್ ಅಂತ ಹೇಳ್ರಿ. ಖಂಡಿತವಾಗಿ ಕರ್ತನು ಅದನ್ನ ನೆರವೇರಿಸ್ತಾರೆ. ನಿಮ್ಮ ವ್ಯಾಪಾರದ ಬಗ್ಗೆ ಇರ್ಬೋದು, ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಇರ್ಬೋದು, ಆರೋಗ್ಯದ ಬಗ್ಗೆ ಇರ್ಬೋದು, ಪ್ರತಿದಿನ ದೇವರು ವಾಗ್ದಾನ ತೆಗೆದುಕೊಳ್ಳ್ರಿ, ಅದನ್ನು ಸ್ವೀಕಾರ ಮಾಡ್ರಿ, ಆಮೇನ್ ಎಂಬುದಾಗಿ ಹೇಳ್ರಿ. ಕರ್ತನ ಅದೇ ತರ ನಿಮಗೆ ಮಾಡೋರಾಗಿದ್ದಾರೆ. ಕರ್ತನು ಈ ವಾಕ್ಯಗಳ ಮೂಲಕ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ, ನಿಮಗೆ ವಂದನೆ. ತಂದೆ ಆದ ದೇವರೇ, ಈ ಸಂದರ್ಭದಲ್ಲಿ ನಮಗೆ ನೀವು ಮಾತಾಡಿದ್ದೀರಾ. ಯಾವುದೇ ಕಾರ್ಯಗಳಾಗಲಿ ನಾವು ಆಮೇನ್ ಎಂಬುದಾಗಿ ಹೇಳುವಾಗೆ ನಮ್ಮೆಲ್ಲರಿಗೂ ನೀ ಕೃಪೆ ಕೊಡು, ನಮ್ಮೆಲ್ಲರನ್ನು ನೀನು ಬಲಪಡಿಸು, ನಡೆಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು.
ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.